ನಮಸ್ಕಾರ ವೀಕ್ಷಕರೇ. ಸೊ ಒಬ್ಬರನ್ನ ಒಬ್ಬರು ಲೈನಲ್ಲಿದ್ದಾರೆ, ಫಸ್ಟ್ ಅವ್ರನ್ನ ಮಾತಾಡಿಸ್ಬಿಡ್ತೀವಿ, ಅದಾದಮೇಲೆ ವಿಚಾರ ಏನಂತ ತಿಳಿಸ್ತೀವಿ.
ಹಾ, ನಮಸ್ಕಾರ.
ನಮಸ್ಕಾರ ಮೇಡಮ್.
ಹಾ, ನಮಸ್ಕಾರ ಸರ್.
ಸೊ ಒಂದು ಸ್ವಲ್ಪ ಏನೋ ಜಮೀನು ವಿಚಾರಕ್ಕೆ ಸಂಬಂಧಪಟ್ಟಂತೆ, ನಿಮ್ಮ ತಂದೆಯವ್ರ ಜಮೀನು ನಿಮಗೆ ಸಿಗೋದ್ರಕ್ಕೆ ಸಂಬಂಧಪಟ್ಟಂತೆ ಒಂದೇನೋ ತೊಂದರೆ ಆಗಿತ್ತು ಅಂತ ಹೇಳಿದರು nagaraj ಅವರು.
ಹಾ ಹಾ ಹೌದು ಸರ್.
ಸೊ ಏನು ಸಮಸ್ಯೆ ನಿಮ್ಮದು ಮೇಡಮ್?
ಅದೇ ನಮ್ಗೆ ತುಂಬಾ ಅದೇ ಬ್ಲ್ಯಾಕ್ ಮ್ಯಾಜಿಕ್ ಇದ್ದು ಸಮಸ್ಯೆ ಆಗ್ತಿತ್ತು.
ಹ್ಞೂ
ಆ, ಅಂದ್ರೆ ನಮ್ದು ಕುಟುಂಬದವರಿಂದಲೇ ನಮ್ಗೆ ಸಮಸ್ಯೆ ಆಗ್ತಿತ್ತು.
ಹ್ಞೂ ಹ್ಞೂ
ಆ ಎಲ್ಲಿ ಕೇಳಿದ್ರು ಆಮ್, ಸರಿಯಾದ ಪರಿಹಾರ ಸಿಗ್ತಿರ್ಲಿಲ್ಲ.
ಹ್ಞೂ
ಅದಕ್ಕೆ ನಾವು ಈ ಗುರುಗಳ ಹತ್ರ ಬಂದ್ಮೇಲೆ ನಮ್ಗೆ ಬ್ಲ್ಯಾಕ್ ಮ್ಯಾಜಿಕ್ ಇಂದ ಮುಕ್ತಿ ಸಿಗುತ್ತೆ ಅಂತ ಒಂದು ಧೈರ್ಯ ಬಂತು.
ಹ್ಞೂ ಹ್ಞೂ
ಮತ್ತು ಆಸ್ತಿ ವಿಚಾರದಲ್ಲಿ ಎಲ್ಲಿ ಹೋದ್ರು ಆ ಕೋರ್ಟಿಗೆ ಹೋದ್ರೆ ಆಸ್ತಿ ಸಿಗುತ್ತೆ ಅಂತ ಹಾಗೆಲ್ಲ ಹೇಳ್ತಿದ್ರು. ಅಂದ್ರೆ ಹೀಗೆ ಸಿಗುತ್ತೆ ಆತರ ಹೇಳ್ತಿದ್ರು, ನಿಮ್ ಕೋರ್ಟಿಗೆ ಹೋದ್ರೆ ಸಿಗುತ್ತೆ, ಆದ್ರೆ ನಮ್ ಕೋರ್ಟಿಗೆ ಹೋಗಕ್ಕೆ ಇಷ್ಟ ಇಲ್ಲ.
ಹ್ಞೂ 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 ಓಕೆ. ಸೊ
ಹಾಗೆ ಹೇಳ್ತಾ ಇದ್ರು. ಮತ್ತೆ ಇಲ್ಲಿ ಬಂದ್ಮೇಲೆ ಆ ತಂದೆ ಆಸ್ತಿ ಅದೇ ಆಮ್, ಸಿಗುತ್ತೆ ಅಂತ ಹೇಳಿ ನಮ್ಗೆ ಭರವಸೆ ಕೊಟ್ರು.
ಹ್ಞೂ ಇದು ಯಾವ ಥರ prayoga ಅಂತ ಹೇಳಿದ್ರಲ್ಲ, ಏನು prayoga ಆಗಿದ್ದು, ಏನಕ್ಕೋಸ್ಕರ?
ಆ, ಅಂದ್ರೆ ಆ ನಂದು ತಂದೆದ ಆಸ್ತಿ ಮೇಲೆ ನಂಗೆ ಸಿಗ್ಬಾರ್ದು ಅಂತ ಹೇಳಿ.
ಹ್ಞೂ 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 ಏನು ಅಂದರೆ ನಿಮಗೆ ಅಂದರೆ ಇವಾಗ ಎಷ್ಟು ಜನ ಮೇಡಮ್ ಮಕ್ಕಳು ನೀವು?
ಅಂದ್ರೆ ನನ್ ಅಂದ್ರೆ ನಂದು ಅಪ್ ಅಪ್ಪನೀಗ ಅಂದ್ರೆ ಒಟ್ಟವ್ರು ಐದ್ ಜನ.
ಹ್ಞೂ ಹ್ಞೂ ಐದು ಹೆಣ್ಮಕ್ಳು?
ಅಂದ್ರೆ ಹೆಣ್ಮಕ್ಳು ಇಬ್ ಆ ಇಬ್ರು ಅಲ್ಲ, ಹೆಣ್ಮಕ್ಳು ಒಬ್ರು, ಐದ್ ಜನ ಹುಡುಗರು, ನಾಲ್ಕು ಜನ ಹುಡುಗರು.
ಹ್ಞೂ ಹ್ಞೂ ಓಕೆ. ಸೊ ಈಗ ಆಸ್ತಿ ಬಂದು ಈಗ ನಿಮಗೇನು ಅವರು ಕೊಟ್ಟು ಅಂದರೆ ಕೊಡೋದೇ ಇಲ್ಲ ಅಂತಿದ್ರಾ, ಇಲ್ಲ ಏನಾದರೂ ಸ್ವಲ್ಪ?
ಹಾ, ಅಂದ್ರೆ ಅವರು ಅಂದ್ರೆ ಅವ್ರು ಕೊಡಕ್ಕೆ ರೆಡಿ ಇಲ್ಲ. ಅದಕ್ಕೇನೆ ನಂದು ಆ ಚಿಕ್ಕಪ್ಪಂದು ಹೆಂಡತಿ ಆತರ ಮಾಡ್ತಿದಾರೆ ನಂಗೆ,
ಹ್ಞೂ ಹ್ಞೂ
ಆಸ್ತಿನೇ ಸಿಗ್ಬಾರ್ದು ಅಂತೇಳಿ. ಅವರು ನಂದು ಅಪ್ಪ ಕಟ್ಸಿದ ಮನೆಯಲ್ಲಿ ನಿಂತಿದ್ದಾರೆ. ಅಂದ್ರೆ ಆ- ಅಪ್ಪ ಜಾಸ್ತಿ ದುಡ್ಡು ಹಾಕಿದ ಆ ಮನೆಗೆ.
ಹ್ಞೂ ಅಪ್ಪ ಇಲ್ವಾ ಈಗ?
ಅವ್ರ ಇಲ್ಲ ಇಲ್ಲ.
ಅಂದರೆ ಅಪ್ಪನ ಆಸ್ತಿಗೆ ಚಿಕ್ಕಪ್ಪ ಆಸೆ ಪಟ್ಟಿದ್ದಾರಾ?
ಹಾ, ಅಂದ್ರೆ ಅವರು ಸ್ವಲ್ಪ ದುಡ್ಡು ಹಾಕಿದ್ರು, ಬಟ್ ನನ್ನಪ್ಪ ಇನ್ನೂ ಜಾಸ್ತಿ ಹಾಕಿದ್ರು, ಬಟ್ ಅವ್ರು ಕೊಡಕ್ಕೆ ರೆಡಿ ಇಲ್ಲ.
ಮನೆ ಮನೆ ಇರೋ ಮನೆ.
ಹಾ ಹಾ.
ಓಕೆ. ಆಸ್ತಿ ಇದೆಯಾ ಮೇಡಮ್ ನಿಮಗೆ?
ಹಾ, ಇದೆ ಇದೆ.
ಎಷ್ಟು ಎಕರೆ ಇದೆ?
ಅಂದ್ರೆ ಅದೊಂದು ಮನೆ ಎಲ್ಲ ಇದೆ, ಮನೆ ಜಾಗ ಎಲ್ಲ ಇದೆ.
ಹ್ಞೂ ಅಂದರೆ ಈಗ ಏನು ಎಕ್ಸ್ಪೆಕ್ಟೇಷನ್ ಇತ್ತು ಮೇಡಮ್?
ಮತ್ತೆ
ಅವ್ರನ್ನ ಕೇಳಿದ್ರ ನೀವು, ನನಗೇನೋ ಇವಾಗೇನು ನಿಮ್ಗೇನಾದರೂ ತೊಂದರೆ ಇದ್ದಾಗ ನನಗೊಂದು ಸ್ವಲ್ಪ ಸಹಾಯ ಮಾಡಿ ಅಂತ?
ಹಾ, ಅಂದ್ರೆ ತುಂಬಾ ನಮ್ಗೆ ಪದೇ ಪದೇ ಮಾಡ್ತಿದ್ರು. ನಂಗಾದ್ರೆ ತುಂಬಾ ಹೆಲ್ತ್ ಪ್ರಾಬ್ಲಮ್ ಎಲ್ಲ ಆಗ್ತಿತ್ತು.
ಹ್ಞೂ
ಆ, ಈ ತರ ಮಾಡಿದ್ರಿಂದ ಒಂಥರ ಮೈಂಡ್ ಬ್ಲಾಕ್ ಆಗೋದು, ಮತ್ತೆ ತುಂಬಾ ಹೆಲ್ತ್ಗೆಲ್ಲ ಸಮಸ್ಯೆ ಆಗ್ತಿತ್ತು.
ಹ್ಞೂ ಹ್ಞೂ
ಅದಕ್ಕೆ ನಾವು ಈ ಗುರುಗಳ ಹತ್ರ ಹೋದ್ವಿ. ನಮ್ಗೆ ಎಲ್ಲೂ ಪರಿಹಾರದ ಇದೇ ಸಿಗ್ತಿರ್ಲಿಲ್ಲ, ತೆಗ್ಸೋದು ಮತ್ ಪುನಃ ಮಾಡ್ತಿದ್ರು.
ಹ್ಞೂ ಸೊ ಈಗ ಆಸ್ತಿ, ಅಪ್ಪನ ಆಸ್ತಿ ಅಂದರೆ ಎಷ್ಟು ಸಿಗಬೇಕು, ಸಿಗ್ಬೋದು ನಿಮಗೆ ಅಂದಾಜು?
ಇಲ್ಲಿ ಬಂದ್ಮೇಲೆ ನಮ್ಗೊಂದ್ ಭರವಸೆ. ಅಂದ್ರೆ ಈಗ ಒಟ್ಟು ಒಂದ್ ಮೂರ್ ಮೂರ್ ಜನ ಕೊ- ಕೊಡ್ಲಿಕ್ಕಿದ್ದಾರೆ ಅಂದ್ರೆ.
ಹ್ಞೂ ಹ್ಞೂ
ಅಪ್ಪ ದೊಡ್ಡಪ್ಪ ಅಂದ್ರೆ ಅವ್ರಿಗೆ ಆರು ವರ್ಷದ ಸಂಬಳನೇ ಕೊಟ್ಟಿರ್ಲಿಲ್ಲ.
ಹ್ಞೂ
ಅವ್ರು ಕೊಡ್ಬೇಕಂತ ಬಂದಿದ್ರು, ಮತ್ ಪುನಃ ಅವ್ರಿಗೂ ಮಾಡಿದ್ರು ನಮ್ಗ್ ಸಿಗ್ಬಾರ್ದು ಅಂತ ಹೇಳಿ.
ಹ್ಞೂ ಹ್ಞೂ ಸೊ ಏನೋ ಒಂದು ಹತ್ತು ಕಡೆಯಿಂದ ಸಿಗಬೇಕಿತ್ತು, ಅದೇನು ಸಿಕ್ಕಿರಿಲ್ಲ ನಿಮಗೆ.
ಇಲ್ಲ ಇಲ್ಲ.
ಹ್ಞೂ. ಸೊ ಮಕ್ಕಳು ಕೂಡ ಗಂಡು ಮಕ್ಕಳು ಅಂದರೆ ನಿಮ್ಮ ಅಣ್ಣ ತಮ್ಮಂದರು ಕೂಡ ನಿಮ್ಗೆ ಕೊಡೋಕೆ ಆಸೆ ಇಲ್ಲ ಅವ್ರಿಗೂ.
ಅಂದ್ರೆ ಅವ್ರನ್ನ ದೊಡ್ಡಪ್ಪ ಇಲ್ಲ, ದೊಡ್ಡಪ್ಪ ಚಿಕ್ಕಪ್ಪ ಅವ್ರಿಗೂ ಕೊಡಕ್ಕೂ ಆಸೆ ಇಲ್ಲ, ಎಲ್ಲ ಅವ್ರಿಗೆ ಅವ್ರೇ ಇಟ್ಕೊಳ್ಬೇಕು ಅಂತ ಹೇಳಿ.
ಹ್ಞೂ. ಅಂದರೆ ನಿಮ್ಮ ತಂದೆ ಆಸ್ತಿನ ಕೇಳ್ತಾ ಇದ್ದೀರಾ ನೀವು?
ಹಾ ಹೌದೌದು.
ಓಕೆ, ನಾನು ಅಂದ್ಕೊಂಡೆ ನಿಮ್ಮ ತಂದೆ ಆಸ್ತಿಯಲ್ಲಿ ನೀವು ಐದು ಜನ ಮಕ್ಕಳಿದ್ದೀರಾ, ನಿಮ್ಮ ಪಾಲಿಕೆ ಅಂದ್ಕೊಂಡೆ.
ಇಲ್ಲ ಇಲ್ಲ, ನಾನ್ ನಮ್ದು ಇಲ್ಲ, ನಾನ್ ನನ್ನ ಅಪ್ಪಂದ ಆಸ್ತಿ.
ಓಕೆ. ಹ್ಞೂ. ನಿಮ್ಮ ತಂದೆ ಆಸ್ತಿಗೆ ನಿಮ್ಗೆ ಬರಬೇಕಾಗಿದ್ದೇನು ಭಾಗ ಇತ್ತು ಅದನ್ನು ಕೇಳ್ತಾ ಇದ್ದೀರಾ ನೀವು ಅಷ್ಟೇ.
ಹಾ ಅದು ಸಿಗ್ಬೇಕು. ಹಾ ಹಾ ಹೌದು.
ಓಕೆ. ಸೊ ನೀವು ನಿಮ್ಮ ತಂದೆಗೆ ಎಷ್ಟು ಜನ ಮಕ್ಕಳು?
ನ- ಅದೇ ನಮ್ ತಂದೆಗೇನೆ ಐದ್ ಜನ ಟೋಟಲ್.
ಓಕೆ. ಈಗ ಅಣ್ಣ ತಮ್ಮಂದರು ನಿಮ್ಮ ಜೊತೆಯಲ್ಲಿರೋರೆಲ್ಲ ಹೋಗಿ ಕೇಳ್ತಾ ಇದ್ದೀರಾ. ಸೊ ನಿಮ್ಮ ತಂದೆ ಪಾಲನ್ನ ಅವ್ರು ಕೊಡ್ತಾ ಇಲ್ಲ.
ಇಲ್ಲ ಇಲ್ಲ.
ಸೊ ಅದು ಕೊಡೋಕ್ಕೂ ಇಷ್ಟ ಇಲ್ಲ ಅವ್ರಿಗೆ.
ಇಲ್ಲ, ಇಷ್ಟನೂ ಇಲ್ಲ.
ಹ್ಞೂ.
ಅವರದ್ದು ಇದಕ್ ವಿಷಯನಿಗೆ ಆ ವಿಷಯ ನಾವು ಬರ್ಲೇಬಾರ್ದು ಅಂತ ಹೇಳಿ ಅವ್ರ ಆತರ ಮಾಡ್ತಿದ್ದಾರೆ.
ಸೊ ನಿಮ್ಮ ಅಣ್ಣ ತಮ್ಮಂದರು ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಫೈಟ್ ಮಾಡ್ತಾವ್ರಾ?
ಇಲ್ಲ, ಫೈಟ್ ಯಾವ್ದಕ್ಕೂ ಹೋಗ್ತಿಲ್ಲ.
ಹ್ಞೂ
ಅಂದ್ರೆ ಕೋರ್ಟಿದ ವಿಷಯಕ್ಕೆ ಹೋಗ್ತಿಲ್ಲ.
ಹ್ಞೂ.
ಅಂದ್ರೆ ಬೇಡ ಅಂತ ಹೇಳಿ ಕೋರ್ಟ್ ವಿಷಯ ಅಂದ್ರೆ ಅವ್ರು ಯಾವ್ದು ಇದ್ ಮಾಡಿದ್ರು ಕೊಡಕ್ಕೆ ರೆಡಿ ಇಲ್ಲ ಅವ್ರು.
ಹಾಂ, ಹಳ್ಳಿಯಲ್ಲಿ ನ್ಯಾಯ ಪಂಚಾಯತಿ ಇದೇನಾದರೂ ಸೇರಿಸಿದ್ರೆ ಅಲ್ಲಿಂದ ಏನಾದರೂ ಸಹಾಯ ಆಗುತ್ತಾ?
ಆತರ ಮಾಡಿದ್ರು ಅವರು ಹಿಂದೆ ಬ್ಲಾಕ್ ಮ್ಯಾಜಿಕ್ ಮಾಡಿ ಇನ್ನು ಏನಾದ್ರು ಮಾಡ್ತಾರ, ಆತರ ಜನರು ಅವ್ರು.
ಹ್ಞೂ ಹ್ಞೂ. ತೊಂದರೆ ಒಟ್ಟಿನಲ್ಲಿ ಆಸ್ತಿಗೆ ಬರಬಾರ್ದು.
ಹ ಬರ್ಬಾರ್ದು ನಾನು ಅದಕ್ಕೆ ನಂಗೇನ ಮಾಡ್ತಿದ್ದಾರೆ.
ಹ್ಞೂ. ಅಂದರೆ ನೀವೇ ಹೋಗಿ ಪದೇ ಪದೇ ಕೇಳೋದ್ರಿಂದ ನಿಮಗೆ ಮೇಯ್ನಾಗಿ ಅವರು ಏನಾದರೂ ತೊಂದರೆ ಮಾಡೋದಕ್ಕೆ ಕೈ ಇಟ್ಟಿದ್ದಾರೆ.
ಹಾ ಹೌದು, ನಾನ್ ಆ ವಿಷಯಕ್ಕೇನೆ ಬರ್ಬಾರ್ದು ಅಂತ ಹೇಳಿ ನಂಗೆ ಪದೇ ಪದೇ ಮಾಡ್ತಿದ್ದಾರೆ.
ಓಕೆ. ಹ್ಞೂ
ಅಂದ್ರೆ ನಾನು ಇರ್ಲೇಬಾರ್ದು ಆತರ ಕಾನ್ಸೆಪ್ಟ್ ಅವ್ರದ್ದು. ನಾನ್ ಜೀವಂತವಾಗ್ಲೇ ಇರ್ಬಾರ್ದು ಅಂತಾನೆ ಆತರ ಸುಮಾರು ಸತಿ ಮಾಡಿದ್ರು.
ಹ್ಞೂ. ಯಾವೆಲ್ಲ ಸಮಸ್ಯೆಗಳು ಫೇಸ್ ಮಾಡಿದ್ದೀರಾ ಆ ಥರ ಒಂದು ಪ್ರಯೋಗ ಆದಮೇಲೆ?
ಅದೇ ಪ್ರಯೋಗ ಆದ್ಮೇಲೆ ಒಂದ್ಸತಿ ಅಂತೂ ತುಂಬಾ ಇದು ಮಾಡಿದ್ರು, ಅದೊಂಥರ ಗೊಂಬೆ ಪ್ರಯೋಗನೇ ಮಾಡಿದ್ರು.
ಹ್ಞೂ
ಒಂಥರ ಬದುಕಿರೋದೇ ದೊಡ್ಡದು ಆತರ ಆ ಹಾಗಿದ್ದೀನಿ.
ಹ್ಞೂ ಹ್ಞೂ. ಸ್ಟ್ರಗಲ್ ಮಾಡಿದ್ದೀರಾ.
ಎಲ್ಲ ಜಾಬ್ ವಿಷ ಜಾಬ್ ವಿಷಯದಲ್ಲೂ ಎಲ್ಲದರಲ್ಲೂ ಸಮಸ್ಯೆ. ಎಲ್ಲಿ ಹೋದ್ರು ಅಡೆತಡೆ.
ಏನು ಕೆಲಸ ಮಾಡ್ತೀರಾ ಮೇಡಮ್ ನೀವು?
ಅದೇ ಈಗ ಇಂಜಿನಿಯರಿಂಗ್ ಆಯ್ತು.
ಹ್ಞೂ
ಆ, ಈಗ ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಮಾಡ್ತೀನಿ.
ಹ್ಞೂ. ಸೊ ಬೆಂಗಳೂರಲ್ಲೇ ಇದ್ದೀರಾ?
ಹಾ ಹಾ ಇಲ್ಲ, ಈ ಬೆಂಗಳೂರಲ್ಲಿ ಕೆಲಸ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ. ಒಟ್ಟಿನಲ್ಲಿ ನೀವು ಅಂದರೆ ನಿಮ್ಮ ತಂದೆ ಆಸ್ತಿನ ಕೇಳೋಂಗಿಲ್ಲ.
ಹಾ ಹೌದು.
ಸೊ ಅಷ್ಟೇ ಮೇಯ್ನ್ ಕಾನ್ಸೆಪ್ಟ್ ಅವ್ರದ್ದು.
ಆ ಮೇನ್ ಕಾನ್ಸೆಪ್ಟ್ ಅಂದ್ರೆ ಆ ಆಸ್ತಿ ವಿಷಯಕ್ಕೇನೆ, ಆ ಜಾಗಕ್ಕೆ ಬರ್ಬಾರ್ದು ಅಂತ ಹೇಳಿ ಅವ್ರು.
ಹ್ಞೂ. ಸೊ ಈಗ ಅವ್ರನ್ನ ಮಾತಾಡ್ಸೋ ಅಷ್ಟು ಇಲ್ಲ, ಅವರು ಮಾತಾಡ್ಸೋ ಪೇಷನ್ಸು ಇಲ್ಲ ಅವ್ರಿಗೆ.
ಇಲ್ಲ.
ಹ್ಞೂ. ಸೊ ಇರಲಿ ಈಗ.
ಅದೇ ನಮ್ದೇನಂದ್ರೆ ಅವರೇ ಆಗಿ ನಮ್ಗ್ ಕೊಡ್ಬೇಕು ಅಂತ ಹೇಳಿ. ಅಂದ್ರೆ ಆ ತರ ಜನನೂ ಅಲ್ಲ ಅವರು.
ಹ್ಞೂ ನಾಗರ ಹಾಂ.
ಬಟ್ ನಮ್ಗೆ ಗುರುಗಳ ಹತ್ರ ಹೋದ್ಮೇಲೆ ಭರವಸೆ ಸಿಕ್ತು.
ಹ್ಞೂ. ಈಗ nagaraj ಅವರು ಹತ್ರ ಬಂದು ಹೋದ್ಮೇಲೆ ಏನಾದರೂ ಬದಲಾವಣೆ ಕಂಡೈತಾ ಏನಾದರೂ?
ಹಾ ಸ್ವಲ್ಪ ಹೆಲ್ತ್ ಎಲ್ಲ ಇಂಪ್ರೂವ್ಮೆಂಟ್ ಆಗಿದೆ.
ಓಕೆ. ಹ್ಞೂ.
ಸ್ವಲ್ಪ ಒಂದು
ಯಾವ ಥರ ಆರೋಗ್ಯದ ಸಮಸ್ಯೆ ಇತ್ತು ಮೊದಲು?
ಹಾ ಒಂಥರ ಮೈಂಡ್ ಬ್ಲಾಕ್ ಆಗೋದು, ಒಂದೊಂಥರ ಸುಸ್ತಾಗೋದು, ಆತರ ಎಲ್ಲ ಇತ್ತು.
ಹ್ಞೂ ಹ್ಞೂ ಸೊ ಈಗ ಆಕ್ಟಿವ್ ಆಗಿದ್ದೀರಾ?
ಹಾ, ಈಗ ಆಕ್ಟಿವ್ ಆಗಿದ್ದೀನಿ, ಮತ್ತೊಂದು ಖುಷಿನೂ ಇದೆ, ಒಂದು ಒಳ್ಳೇದಾಗತ್ತೆ ಅಂತ.
ಹ್ಞೂ ಆಗುತ್ತೆ, ಒಳ್ಳೇದಾಗಲಿ. ನಿಮ್ಮ ತಂದೆ ಆಸ್ತಿನ ಕೇಳೋದ್ರಲ್ಲಿ ತಪ್ಪೇನಿಲ್ಲ.
ಹಾ
ಸೊ ಅವ್ರ ಆಸ್ತಿನ ಕೇಳಿ ಅದನ್ನು ಪಡ್ಕೊಂಡು ಮಕ್ಕಳು ಅದರಲ್ಲಿ ಅನುಭವಿಸೋದು ಅದು ಎಲ್ಲ ಕಡೆ ಅದು ಸಾಮಾನ್ಯ.
ಹಾ ಅಂದ್ರೆ ನಮ್ಗೆ ತುಂಬಾ ಫೈನಾನ್ಷಿಯಲ್ ಸಮಸ್ಯೆ ಇತ್ತು ಅವರಿಂದಲೇ. ಅದಕ್ಕೆ ನಮ್ಗೊಂದು ಅಪ್ಪಂದ ಆಸ್ತಿ ಒಂದು ಸಿಗ್ಬೇಕು.
ಹಾಂ ಹಾಂ ಹ್ಞೂ ಹ್ಞೂ ನೋಡೋಣ, ಎಲ್ಲ ದೈವ ಇಚ್ಛೆ ಆಗಲಿ ಜಲ್ದಿ.
ಹಾ ಹ್ಮ್
ಹ್ಞೂ ಓಕೆ, ನಮಸ್ಕಾರ ಮೇಡಮ್.
ಹಾ, ನಮಸ್ಕಾರ.
ಸೊ ಯಾವ ಥರದ್ದು ಸಮ ಇವರಿಗೆ ಪ್ರಯೋಗ ಆಗಿತ್ತು
ಇವ್ರಿಗೆ ಅದು ಏನೋ ಒಂಥರ ಬಂದು ಕಿವಿ ಹತ್ರನೇ ಒಂಥರ ಗೀ ಅನ್ನೋದು.
ಇವ್ರಿಗ?
ಆದರೆ ಈ ಹುಡುಗಿಗೆ ಈ ಹುಡುಗಿ ಮೇಲೆ ಎಲ್ಲಿ ಏನೇನು ನಡೀತೈತೋ ಅವ್ಬಿಟ್ಟು ಅವ್ರಿಗೊಂದು ಇನ್ಫಾರ್ಮೇಷನ್ ಕೊಡೋ ಥರ ಅದು.
ಹಾಂ ಹಾಂ
ಅದನ್ನು ಅವ್ರೇನು ಮಾಡ್ತಾಯಿದ್ದಾರೆ, ಇವರು ಚಿಕ್ಕಪ್ಪ ಚಿಕ್ಕಪ್ಪ ದೊಡ್ಡಪ್ಪ ಮಕ್ಕಳೇನೇ ಇದು, ಅವರ ಅಪ್ಪ ತಂದೆ ಇದ್ದಾರಲ್ಲ, ಅವ್ರ ದೊಡ್ಡಪ್ಪ ಸ್ವಲ್ಪ ಸ್ವಲ್ಪ ಅವಾಗ ಇವಾಗ ಕಾಸು ಎತ್ಕೊಂಡ್ಬಂದು ಕೊಡ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಅವನು ಬಂದು ಕೇಳಬಾರ್ದು ಅಂತೇಳ್ಬಿಟ್ಟು ಅವನು ಲಾಕ್ ಮಾಡಿಬಿಟ್ಟಿದ್ರು.
ಹ್ಞೂ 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 ಹ್ಞೂ
ಅವ್ರ ಚಿಕ್ಕ ದೊಡ್ಡಪ್ಪನಿಗೂ ಮಾಡ್ತಾಯಿದ್ದಾರೆ. ಯಾರೇ ಅವ್ರ ಚಿಕ್ಕಪ್ಪ, ಅವ್ರ ಜ ಅಪ್ಪ ಎಲ್ಲ ತೀರೋಗಿದ್ದಾರೆ ಅವರು. ಹುಡುಗಿ ಏನೋ ಆಸ್ತಿ ಪಾಸ್ತಿಗೆ ಏನೂ ಹೋಗ್ಬಾರ್ದು, ಈ ಹುಡುಗಿಗೆ ಫುಲ್ ಮೈಯೇ ಒಂಥರ ಹಿಂಡೋದು, ಮೈಯಿಂದ ಏನೋ ಒಂಥರ ಬಾಧೆ ಕಾಣಿಸೋದು, ಕೆಲಸ ಹತ್ರ ಹೋದರೆ ಕೆಲಸ ಹತ್ರ ತೊಂದರೆ ಆಗೋದು, ಸಿಕ್ಕಾಪಟ್ಟೆ ಒಂದು ಇದು ಒಂದು ಡ್ರಾಯಿಂಗ್ ಹಿಂಗೆಲ್ಲ ಸೂಪರಾಗಿ ಮಾಡ್ತೈತೆ ಹುಡುಗಿ ಸ್ಕೆಚಸ್.
ಹ್ಞೂ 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 ಸ್ಕೆಚಸ್ ಆಗ್ತಾಳೆ. ಹ್ಞೂ
ಆಮೇಲೆ ನನ್ನ ಹತ್ರ ಕೇಳಿದ್ರು, ಗುರುಗಳೇ ನಿಮ್ಮದೊಂದು ಫೋಟೋ ನನಗೊಂದು ಕಳಿಸಿ ಅಂತ.
ಹ್ಞೂ ಹ್ಞೂ
ಯಾಕೆ ಅಂತ ಕೇಳಿದ್ರೆ, ನೋಡೋಣ ನಾನು ಡ್ರಾಯಿಂಗ್ ಎಲ್ಲ ಮಾಡ್ತೀನಿ ಅಂತ ಒಂದು ಡ್ರಾಯಿಂಗ್ ಮಾಡಿಬಿಟ್ಟು ಒಂದು ಫೋಟೋನ ಕಳಿಸಿದ್ದಾರೆ ಅವ್ರಿಗೆ.
ಹ್ಞೂ ಹ್ಞೂ ಸೊ ಈ ಪೇಂಟಿಂಗ್ ಬಗ್ಗೆ
ಆ ಹುಡುಗಿ ಗೋಲ್ಡ್ ಮೆಡಲೆಲ್ಲ ಒಂದು ಜಾಗದಲ್ಲಿ ಆ ಕಡೆಯಿಂದನೋ ಎಲ್ಲ ಇದಾಗಿದೆ.
ಓಕೆ. ಹ್ಞೂ ಹ್ಞೂ
ಆ ಥರ ಒಳ್ಳೆ ಟ್ಯಾಲೆಂಟ್ ಹುಡುಗಿ, ಒಳ್ಳೆ ಇನ್ನೂ ಪರವಾಗಿಲ್ಲ, ಇವಾಗ ಒಂದು ಎಲ್ಲದಕ್ಕೂ ಒಂದು ಇದಾಗ್ತಾಯಿದೆ.
ಹ್ಞೂ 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 ಸೊ ಆಸ್ತಿ ವಿಚಾರಕ್ಕೆ ಇವರು ತಂದೆ ಆಸ್ತಿನ ಕೇಳ್ತಾ ಇರೋದು.
ಹ್ಞೂ
ಆ ತಂದೆ ಭಾಗ ಏನೈತೆ ಅದು ಬರಲಿ ಅಂತ.
ಹೌದು, ತಂದೆ ಇಲ್ಲ ಅವ್ರಿಗೆ.
ತಂದೆ ಇಲ್ಲ ಪ್ರೆಸೆಂಟ್. ಸೊ ಅವರು ತಂದೆ ಆಸ್ತಿಗೆ ಬರಬಾರ್ದು ಅಂತ ತೊಂದರೆ ಮಾಡ್ತಾ ಇರೋದು.
ಅವರು ಈ ಥರ ಮಾಡ್ತಾಯಿರೋದು. ಅದಕ್ಕೆ ಅವ್ರಿಗೆ ಗೊತ್ತಿಲ್ಲದ್ರೆ ಅವ್ರ ಪಾಪ ಬಂದು ಬೆಂಗಳೂರಲ್ಲಿದ್ದಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಯಾರೋ ಮಂಗಳೂರು ಚಿಕ್ಕಮಗಳೂರು ಸೈಡ ಏನೋ ಅವರು.
ಸೊ ಈಗ ಹೆಂಗೆ ಅವ್ರದ್ದು ಪರಿಹಾರ ಆಯಿತಾ?
ಹ್ಞೂ ಆಗಿದೆ ಅವ್ರಿಗೆ.
ಹ್ಞೂ ಸೊ ಯಾವ ಥರ ಪರಿಹಾರ ಕೊಟ್ಟರೆ ಅವ್ರಿಗೆ?
ಅದನ್ನು ಇವರೇ ಲಾಕ್ ಮಾಡಿರ್ತಾರೆ.
ಹ್ಞೂ
ಇವ್ರು ಬರ್ತಾರಲ್ಲ, ಕಟ್ಟೆ ಹೊಡೆದ್ಬಿಟ್ಟು ಅವ್ರಿಗೇನು ಬೇಕಲ್ಲ ಬಂದೋಬಸ್ತ್ ಮಾಡಿ ಒಂದು ತಾಯ್ತ ಗೀತೆ ಎಲ್ಲ ರೆಡಿ ಮಾಡಿ ಅವ್ರಿಗೆ ಒಂದು ಆಫೀಸಲ್ಲಿ ಕೆಲಸ ಮಾಡ್ತಾಯಿದ್ದಾರೆ, ಸಾಫ್ಟ್ವೇರ್ ಆಫೀಸಲ್ಲಿ.
ಹ್ಞೂ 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 ಸೊ ಇದನ್ನು ಶನೇಶ್ವರ ಸ್ವಾಮಿಗಳ, ಉಗ್ರ ನರಸಿಂಹ ಸ್ವಾಮಿಗಳು.
ಅದು ಶನೀಶ್, ಭದ್ರಕಾಳಿ, ನರಸಿಂಹಸ್ವಾಮಿ ಮೂರು ಜನ ಸೇರಿ ಇದು ಮಾಡ್ತಾಯಿದ್ದಾರೆ,
ಹ್ಞೂ ಸೊ ಸರಿ ಮಾಡಿದ್ದಾರೆ ಈಗ ಪ್ರೆಸೆಂಟ್.
ಮಾಡಿದ್ದಾರೆ.
ಓಕೆ.
ಅವನದು ಒಂದು ಕೆಚ್ಚು ಹಾಕಿ ಕಳಿಸಿದ್ದಾರೆ ಒಬ್ಬ ಹುಡುಗಿ, ಒಂದು ಫೋಟೋ ನನಗೆ ಅವ್ರಿಗೆ ಇದು ಮಾಡಿಬಿಟ್ಟು ಕಳಿಸಿದ್ದಾರೆ ಅವರು.
ಹ್ಞೂ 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 ಸೊ ವೀಕ್ಷಕರೇ, ಯಾಕಂದರೆ ಸಾಮಾನ್ಯವಾಗಿ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಕಡೆ ಇತ್ತೀಚಿನ ದಿನಗಳಲ್ಲಿ ಆಸ್ತಿ ಎಲ್ಲ ರೇಟ್ ಜಾಸ್ತಿ ಆಗಿರೋದ್ರಿಂದ ತೊಂದರೆಗಳಿರ್ತವೆ, ಜಗಳಗಳು, ಕಂಪ್ಲೇಂಟ್ಸು ಪೊಲೀಸ್ ಸ್ಟೇಷನಲ್ಲಿ ಇರ್ತವೆ. ಕೆಲವರು ಕೋರ್ಟ್ಗಳಲ್ಲಿ ಕೇಸ್ಗಳು ನಡೀತಾ ಇರ್ತವೆ. ಸುಮಾರು ಎಲ್ಲ ಕಡೆ ಇದೊಂದು ಸಾಮಾನ್ಯ. ಸೊ ಇದೊಂದು ಈಗ ಬ್ಲ್ಯಾಕ್ ಮ್ಯಾಜಿಕ್ಕಿಗೂ ದಾರಿ ಇದಕ್ಕೂ ಬಂದಿದ್ದಾರೆ. ಸೊ ಆಸ್ತಿಗೆ ಬರಬಾರ್ದು ಅಂತ. ಸೊ ಇವು ತುಂಬ ತಪ್ಪು ಸಮಾಜದಲ್ಲಿ. ಅವ್ರವ್ರ ಪಾಲು ಏನಿದೆ ಅದನ್ನು ಕೊಟ್ಬಿಟ್ಟಿದ್ರೆ ಸಮಾಧಾನ. ಬಟ್ ಇಲ್ಲಿ ಇವ್ರಿಗೆ ಮಕ್ಕಳಿಲ್ಲ ಅಂದಿದ್ರೆ ಅವ್ರಿಗೆ ಬಿಡು ಅಂತ ಅನ್ಬೋದಾಗಿತ್ತು. ಈಗ ಮಕ್ಕಳಿದ್ದಾವೆ, ಸೊ ಅವ್ರದ್ದು ಜೀವನಗಳಿರ್ತವೆ, ಅವ್ರ ತಂದೆ ಆಸ್ತಿ ಏನೈತೆ ಅದು ಅವ್ರ ಪಾಲು ಅನ್ನೋದು ಕೇಳ್ತಾರೆ. ಸೊ ಇಲ್ಲಿ ಧರ್ಮ ಬಿಟ್ಟು ಅವರನ್ನು ಕೇಳಬಾರ್ದು, ಆಸ್ತಿ ನಾವೇ ಅನುಭವಿಸ್ಬೇಕು ಅನ್ನೋದು ಕೆಲವೊಂದಷ್ಟು ದುಷ್ಟಬುದ್ಧಿ. ಸೊ ಇದು ಸಮಾಜದಲ್ಲಿ ಏನೈತೆ ಅದನ್ನು ನಿಮ್ಗೆ ತೋರಿಸಿದ್ದೀವಿ. ಸೊ ಆ ಥರ ಸಮಸ್ಯೆಗಳು ಅವ್ರಿಗೆ ಫೇಸ್ ಮಾಡ್ತಾಯಿದ್ರು, ತೊಂದರೆಗಳಾಗಿತ್ತು ಅವ್ರಿಗೆ. ಅವ್ರೀಗ ರೆಡಿ ಮಾಡ್ಕೊಂಡಿದ್ದಾರೆ nagaraj ಅವ್ರ ಕಡೆಯಿಂದ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ನಿಮಗೆ ನಾನು ತಿಳಿಸ್ತಾ ಹೋಗ್ತೀನಿ, ಇದೇ ಥರದ್ದು ಸಮಾಜಕ್ಕೆ ಸಂಬಂಧಪಟ್ಟಂಥ ವಿಚಾರಗಳನ್ನೇ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.